ಎಲ್ಲ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕಂಟಿನ್ಯೂ ಪಾರ್ಟ್ ಸ್ಟೇಟ್ ಎಜುಕೇಷನ್ ಪಾಲಿಸಿಗೆ ಸಂಬಂಧಿಸಿದಂತಹ ಈಗಾಗಲೇ ನಾವು ಬಿ ಎ ಆಗಿರ್ಬೋದು, ಬಿ ಕಾಮ್ ಆಗಿರ್ಬೋದು, ಕನ್ನಡ ವಿಷಯದ ಎಲ್ಲ ಅಧ್ಯಾಯಗಳನ್ನ ಈಗಾಗಲೇ ನಾವು ಪರೀಕ್ಷೆಯಲ್ಲಿ ಕೇಳಬಹುದಾದಂಥ ನಿಟ್ಟಿನಲ್ಲಿ ಸ್ವಾರಸ್ಯಪೂರ್ಣವಾದಂತಹ ಅಭ್ಯಾಸ ಪ್ರಶ್ನೋತ್ತರಗಳನ್ನ ಡಿಸ್ಕಷನ್ ಮಾಡಿದ್ದೀವಿ. ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ಕಂಟಿನ್ಯೂ ಪಾರ್ಟ್ ಆಗಿ ಬಿ ಎಸ್ ಸಿ ಅಂದರೆ ಬ್ಯಾಚುಲರ್ ಆಫ್ ಸೈನ್ಸ್ ವಿಷಯಕ್ಕೆ ಸಂಬಂಧಿಸಿದಂತಹ ಮೊದಲನೇ semester state education policy S E P ಎರಡು ಸಾವಿರದ ಇಪ್ಪತ್ನಾಲ್ಕರ ಅನುಗುಣವಾಗಿ ಇಟ್ಟಿರ್ತಕ್ಕಂಥ ಸಿಲೆಬಸ್ಗೆ ಅನುಗುಣವಾಗಿ B S C first sem ಇವತ್ತಿನ ಕ್ಲಾಸ್ನಲ್ಲಿ ನಾವು ಕನ್ನಡ ವಿಷಯದ ಘಟಕ ಒಂದು ಕನ್ನಡ ನಾಡು ನುಡಿ ಪ್ರಜ್ಞೆ, ಈ ಘಟಕ ಒಂದು ಕನ್ನಡ ನಾಡು ನುಡಿ ಪ್ರಜ್ಞೆ ಎನ್ನುವಂಥ ಅಧ್ಯಾಯದಲ್ಲಿ ಬರುವಂತಹ ಅಧ್ಯಾಯ ಒಂದು ಸಮೂಹ ಮಾಧ್ಯಮಗಳಲ್ಲಿ ಕನ್ನಡ, ಕೆ ವಿ ನಾರಾಯಣ್ ಅವರು ಬರೆದಿರ್ತಕ್ಕಂತಹ ಸಮೂಹ ಮಾಧ್ಯಮಗಳಲ್ಲಿ ಕನ್ನಡ ಎನ್ನುವಂಥ ಅಧ್ಯಾಯದ ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯದ ಕೃತಿಕಾರ್ಯ ಪರಿಚಯ, ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನ ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡೋಣ ಬನ್ನಿ. ಮೊದಲಿಗೆ ಕೃತಿಕರ್ತ ಪರಿಚಯವನ್ನು ನೋಡೋದಾದ್ರೆ ಡಾಕ್ಟರ್ ಕೆ ವಿ ನಾರಾಯಣ್ ಕನ್ನಡದ ಪ್ರಮುಖ ಭಾಷಾಶಾಸ್ತ್ರಜ್ಞರು, ವಿಮರ್ಶಕರು, ಸಂಸ್ಕೃತ ಚಿಂತಕರು. ಹತ್ತೊಂಬತ್ತು ನೂರ ನಲವತ್ತೆಂಟರ ಅಕ್ಟೋಬರ್ ಇಪ್ಪತ್ತರಂದು ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ ಕಂಪಲಾಪುರದಲ್ಲಿ ಜನಿಸಿದ ಕೆ ವಿ ನಾರಾಯಣ್ ತಂದೆ ವೀರಣ್ಣ, ತಾಯಿ ಕೆಂಚಮ್ಮ. ಮೈಸೂರಿನ ಯುವರಾಜ ಕಾಲೇಜಿನಿಂದ ಪದವಿ ಪಡೆದ ಕೆ ವಿ ನಾರಾಯಣ್ ಅವರು ಬೆಂಗಳೂರಿನ ನ್ಯಾಷನಲ್ ಕಾಲೇಜಿನಲ್ಲಿ ಕನ್ನಡ ಅಧ್ಯಾಪಕರಾಗಿ ಕಾರ್ಯನಿರ್ವಹಿಸಿದರು. ಜಿ ಎಸ್ ಶಿವರುದ್ರಪ್ಪನವರ ಮಾರ್ಗದರ್ಶನದ ಆನಂದವರ್ಧನನ ಧ್ವನ್ಯಾಲೋಕ ಒಂದು ಅಧ್ಯಯನ ಎಂಬ ವಿಷಯದ ಮೇಲೆ ಪಿಎಚ್ ಡಿ ಪದವಿ ಪಡೆದರು. ನಂತರ ಹಂಪಿ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಕುಲ ಸಚಿವರಾಗಿ ಕನ್ನಡ ಕಟ್ಟುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಹಾಗಾದರೆ ಇವರ ಕೃತಿಗಳನ್ನು ನೋಡೋದಾದ್ರೆ ಕನ್ನಡ ಜಗತ್ತು, ಅರ್ಧ ಶತಮಾನ, ನಮ್ಮೊಡನೆ ನಮ್ಮ ನುಡಿ, ಕನ್ನಡ ಶೈಲಿ ಕೈಪಿಡಿ, ಶೈಲ ಶೈಲಿಶಾಸ್ತ್ರ, ಬೇರುಕಾಂಡ ಚಿಗುರು, ಕನ್ನಡ ನುಡಿಯ ಆಕಾರ ಕೋಶ, ಭಾಷಾ ವಿಶ್ವಕೋಶ, ಸಾಹಿತ್ಯ ತತ್ವ, ಬೇಂದ್ರೆ ದೃಷ್ಟಿ, ತೊಂಡೆ ಮಾವು, ಹುತ್ತವ ಬಡಿದರೆ, ಜನ್ನ ಕಥೆಗಳು ಇವು ಕೆ ವಿ ನಾರಾಯಣರ ಪ್ರಮುಖ ಕೃತಿಗಳು. ಇನ್ನು ಮುಂದುವರೆದು ಕೆ ವಿ ನಾರಾಯಣರ ಸಾಹಿತ್ಯ ಸಾಧನೆಗಾಗಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಗೌರವ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಡಾಕ್ಟರ್ ಎಲ್ ಬಸವರಾಜ ಪ್ರಶಸ್ತಿ, ಡಾ ಜಿ ಎಸ್ ಎಸ್ ಪ್ರಶಸ್ತಿ ಮತ್ತು ಅನೇಕ ಗೌರವಗಳು ಸಂದಿವೆ. ಇಷ್ಟು ಕವಿ ಪರಿಚಯವಾಗಿತ್ತು. ಮುಂದುವರೆದು ಈ ಅಧ್ಯಾಯದ ಹತ್ತು ಅಂಕ ಕೇಳಬಹುದಾದಂತಹ ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನ ನೋಡೋದಾದ್ರೆ ಪ್ರಶ್ನೆ ನಂಬರ್ ಒಂದು, ಸಮೂಹ ಮಾಧ್ಯಮಗಳಲ್ಲಿ ಕನ್ನಡ ಲೇಖನದ ಸ್ವಾರಸ್ಯವನ್ನ ನಿರೂಪಿಸಿ. ಅಥವಾ ಪ್ರಶ್ನೆ ನಂಬರ್ ಎರಡು, ಸಮೂಹ ಮಾಧ್ಯಮಗಳು ಕನ್ನಡ ಭಾಷೆ ಬಳಸಿಕೊಳ್ಳುವ ಬಗೆಯನ್ನ ಕುರಿತು ವಿವೇಚಿಸಿ. ಅಥವಾ ಪ್ರಶ್ನೆ ನಂಬರ್ ಮೂರು, ಪತ್ರಿಕೆ, ಬಾನುಲಿ, ಚಲನಚಿತ್ರ ಹಾಗೂ ದೂರದರ್ಶನ ಈ ಸಮೂಹ ಮಾಧ್ಯಮಗಳು ಬಳಸಿಕೊಳ್ಳುವ ಭಾಷೆಯನ್ನ ಕುರಿತು ವಿಶ್ಲೇಷಿಸಿ. ಈ ಮೂರು ಪ್ರಶ್ನೆಗಳಿಗೆ ಒಂದು ಸ್ವಾರಸ್ಯವಾದಂತಹ ಒಂದೇ ಒಂದು ದೀರ್ಘವಾದ ಉತ್ತರವನ್ನು ನೋಡೋದಾದ್ರೆ ಉತ್ತರ ಕನ್ನಡ ಭಾಷೆ ಬಹಳ ಶ್ರೀಮಂತವಾದ ಭಾಷೆ. ಇದು ಕಾಲಕಾಲಕ್ಕೆ ತನ್ನ ಬದಲಾವಣೆ ಮಾಡಿಕೊಂಡು ಹೊಸ ರೂಪವನ್ನು ಪಡೆಯುತ್ತಾ ಬಂದಿದೆ. ಗ್ರಾಮ್ಯ ಕನ್ನಡ ಮತ್ತು ಶಿಷ್ಟ ಕನ್ನಡದಲ್ಲಿ ಭಿನ್ನವಾದ ಮಾತುಗಾರಿಕೆ ಇರುತ್ತದೆ. ಗ್ರಾಮ್ಯ ಕನ್ನಡ ಆಡುಭಾಷೆಯಲ್ಲಿದ್ದರೆ ಬರಹ ಭಾಷೆ ಶಿಷ್ಟ ರೂಪದಲ್ಲಿಯೂ ಇದೆ. ಅಂತೆಯೇ ನಮ್ಮ ಕನ್ನಡ ಹಲವು ರಂಗಗಳಲ್ಲಿ ಬಳಸಿಕೊಂಡು ವಿಭಿನ್ನ ರೂಪದಲ್ಲಿ ತನ್ನ ಅಸ್ತಿತ್ವವನ್ನು ಪಡೆದುಕೊಂಡಿದೆ. ಅಂತೆಯೇ ಸಮೂಹ ಮಾಧ್ಯಮಗಳಲ್ಲಿ ಕನ್ನಡ ಭಾಷೆ ಹೇಗೆ ಬಳಕೆಯಾಗುತ್ತಿದೆ, ಇದರ ಅಸ್ತಿತ್ವ ಹೇಗೆ ಇದೆ ಎಂಬ ಹಲವಾರು ಅಂಶಗಳನ್ನು ಕುರಿತು ಈ ಲೇಖನ ಹೇಳುತ್ತದೆ. ಪತ್ರಿಕೆಯೊಂದಿಗಿನ ಕನ್ನಡ ಭಾಷೆಯ ಬೆಳವಣಿಗೆ, ಟೆಲಿವಿಷನ್ನಲ್ಲಿ ಬಳಕೆಯಾಗುವ ಕನ್ನಡ ಭಾಷೆಯ ಬಳಕೆ ಹಾಗೂ ಚಲನಚಿತ್ರಗಳಲ್ಲಿ ಕನ್ನಡ ಭಾಷೆಯ ಬಳಕೆ ಹೇಗೆ ಒಡಮೂಡಿದೆ ಎಂಬ ಹಲವಾರು ಅಂಶಗಳನ್ನು ಈ ಲೇಖನವು ತಿಳಿಸುತ್ತದೆ. ಅಂತೆಯೇ ಕನ್ನಡದ ಇತ್ತೀಚಿನ ಬೆಳವಣಿಗೆಯಲ್ಲಿ ಸಮೂಹ ಮಾಧ್ಯಮಗಳ ಪಾತ್ರ ಮತ್ತು ಮಹತ್ವವನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ಪ್ರಸ್ತುತ ಈ ಲೇಖನವನ್ನು ಕನ್ನಡ ಜಗತ್ತು ಅರ್ಧ ಶತಮಾನ ಎಂಬ ಪುಸ್ತಕದಿಂದ ತೆಗೆದುಕೊಳ್ಳಲಾಗಿದೆ. ಸಮೂಹ ಮಾಧ್ಯಮಗಳು ಇತ್ತೀಚೆಗೆ ಬಹು ವ್ಯಾಪಕವಾಗಿ ಬೆಳೆಯುತ್ತಿರುವ ಬಹು ಜನಪ್ರಿಯ ಕ್ಷೇತ್ರಗಳು. ಕಳೆದ ಐವತ್ತು ವರ್ಷಗಳಲ್ಲಂತೂ ಈ ಮಾಧ್ಯಮ ಕ್ಷೇತ್ರದಲ್ಲಿ ಸ್ಫೋಟವೇ ಆಗಿದೆ. ಮೊದಲಿದ್ದ ಪತ್ರಿಕೆ, ಆಕಾಶವಾಣಿ, ದೂರದರ್ಶನ, ಚಲನಚಿತ್ರ, ನಾಟಕ ಮೊದಲಾದ ಮಾಧ್ಯಮಗಳ ಜೊತೆಗೆ ಇಂದು ಕಂಪ್ಯೂಟರ್ ಒಂದು ಸೇರಿದಂತೆ ನಂತರ ಸಮೂಹ ಮಾಧ್ಯಮದ ಕಾರ್ಯವೈಖರಿ ಇನ್ನಷ್ಟು ಹೆಗ್ಗಲಿಸಿದೆ. ಕನ್ನಡ ಈ ಎಲ್ಲ ಸಮೂಹ ಮಾಧ್ಯಮಗಳಲ್ಲಿ.
ಯಾವ ರೀತಿ ಬಳಸಿಕೊಳ್ಳುತ್ತೇವೆ ಎಂಬುದನ್ನು ಈಗ ಗಮನಿಸಬಹುದು. ಮಾಧ್ಯಮಗಳು ಭಾಷೆಯನ್ನು ಬಳಸಿಕೊಳ್ಳುವಲ್ಲಿ ಹೆಚ್ಚು ಶುದ್ಧತೆಯ ಕಡೆಗೆ ಗಮನವನ್ನು ಕೊಡುತ್ತವೆ. ಮಾಧ್ಯಮಗಳು ಸಾಮಾನ್ಯವಾಗಿ ಮುದ್ರಿತ ಭಾಷೆಯನ್ನು ಬಳಸಿಕೊಳ್ಳುವುದು ಹೆಚ್ಚು. ಲಿಖಿತ ಭಾಷೆ ಕನ್ನಡಕ್ಕೆ ಬಹು ಹಿಂದಿನಿಂದಲೂ ಪರಿಚಿತವಾದ ಮಾಧ್ಯಮವಾಗಿದೆ. ನಮ್ಮ ಪ್ರಾಚೀನ ವ್ಯಾಕರಣಕಾರರ ಪ್ರಕಾರ ಭಾಷೆಯಲ್ಲಿ ಶ್ರುತಿಕಷ್ಟ ಹಾಗೂ ಶ್ರುತಿದೃಷ್ಟ ಎಂಬ ದೋಷಯುಕ್ತ ಪದಗಳು ಇರಬಾರದು. ಬದಲಿಗೆ ಶ್ರುತಿಸಹ್ಯ ಪದಗಳಿರಬೇಕು. ಶ್ರುತಿಕಷ್ಟ ಎಂದರೆ ಕೇಳಲು ಕಿವಿಗೆ ಕಷ್ಟವಾಗುವಂತಹ ಪದಗಳು. ಶ್ರುತಿದೃಷ್ಟ ಎಂದರೆ ಕ ಕೇಳಿಸಿಕೊಳ್ಳಲು ಕಷ್ಟವಲ್ಲದಿದ್ದರೂ ಇಷ್ಟವಾಗದ ಪದಗಳು. ಒಟ್ಟಾರೆ ಭಾಷೆಯನ್ನು ಗ್ರಹಿಕೆಗೆ ಅನುಕೂಲವಾಗುವಂತೆ ಬಳಸಬೇಕು. ಪತ್ರಿಕೆಯ ಭಾಷೆಯನ್ನು ಕುರಿತು ಹೇಳುವುದಾದರೆ, ಪತ್ರಿಕೆಯ ಭಾಷೆ ಸ್ವರೂಪ ವಿವರಣಾತ್ಮಕ, ನಾಟಕೀಯ ಹಾಗೂ ಚಿಂತನಾತ್ಮಕ
ಎಂದು ಮೂರು ಬಗೆಯದ್ದಾಗಿರುತ್ತದೆ. ಇವು ಮೂರು ಚರಿತ್ರೆ, ಸಾಹಿತ್ಯ ಹಾಗೂ ತತ್ವಶಾಸ್ತ್ರಗಳಿಗೆ ಸಂಬಂಧಿಸಿದ ಭಾಷಾ ಪ್ರಯೋಗಗಳು. ಪತ್ರಿಕೆಗಳು ಈ ಮೂರೂ ಶೈಲಿಗಳನ್ನು ಬಳಸಿಕೊಳ್ಳಬೇಕಾಗುತ್ತದೆ. ಇತ್ತೀಚೆಗೆ ಹತ್ತಾರು ವರ್ಷಗಳಲ್ಲಿ ಕನ್ನಡ ಪತ್ರಿಕೆಗಳ ಭಾಷೆ ಮತ್ತೊಂದು ಹೊಸ ಸವಾಲನ್ನು ಎದುರಿಸುತ್ತಿದೆ. ಟಿವಿ ಮಾಧ್ಯಮದ ಬೆಳವಣಿಗೆಯಿಂದಾಗಿ ಓದುಗರಿಗೆ ಪತ್ರಿಕೆಯ ಸುದ್ದಿ ಹೊಸದೆಂದು ತೋರುತ್ತಿಲ್ಲ. ಹೀಗಾಗಿ ಇಂದು ಪತ್ರಿಕೆಗಳು ತಮ್ಮ ಅಸ್ತಿತ್ವವನ್ನು ಕಾಯ್ದುಕೊಳ್ಳುವುದು ಒಂದು ಸವಾಲಾಗಿದೆ. ಆದರೆ ಕನ್ನಡ ಪತ್ರಿಕೆಗಳ ಈ ಹೊಸ ಸವಾಲನ್ನು ಎದುರಿಸಲು ಸಿದ್ಧತೆ ಮಾಡಿಕೊಂಡಂತೆ ಕಾಣುವುದಿಲ್ಲ.
ಸಮೂಹ ಮಾಧ್ಯಮಗಳಲ್ಲಿ ಇನ್ನೊಂದು ಪ್ರಮುಖವಾದ ಮಾಧ್ಯಮವೆಂದರೆ ಚಲನಚಿತ್ರ. ಭಾಷಾ ಬಳಕೆಯ ನಿಟ್ಟಿನಲ್ಲಿ ಕನ್ನಡ ಚಲನಚಿತ್ರಗಳಿಗೆ ಒಂದು ಮಹತ್ವದ ಸ್ಥಾನವಿದೆ. ಚಲನಚಿತ್ರಗಳಲ್ಲಿ ಭಾಷೆ ಮುಖ್ಯವಾಗಿ ಸಂಭಾಷಣೆ ಹಾಗೂ ಹಾಡುಗಳ ರೂಪದಲ್ಲಿ ಬಳಕೆಯಾಗುತ್ತದೆ. ಕೆಲ ಪ್ರಸಂಗಗಳಲ್ಲಿ ಹಿನ್ನೆಲೆ ನಿರೂಪಣಾ ಭಾಷೆಯೂ ಇರಬಹುದು. ಮೊದಲು ಕೆಲ ದಶಕಗಳಲ್ಲಿ ಕನ್ನಡ ಚಲನಚಿತ್ರಗಳ ಸಂಭಾಷಣೆಯ ಭಾಷೆ ಪ್ರಮಾಣಿತ ರೂಪದ್ದಾಗಿತ್ತು. ಈ ರೂಪ ವೃತ್ತಿರಂಗಭೂಮಿ ಭಾಷೆಯ ಮುಂದುವರಿಕೆಯಾಗಿತ್ತು. ಅದು ಕನ್ನಡದ ಆಡುನುಡಿಗೆ ಹತ್ತಿರವಾಗಿರಲಿಲ್ಲ. ಕನ್ನಡ ಚಲನಚಿತ್ರಗಳು ಮೊದಮೊದಲು ಪೌರಾಣಿಕ, ಐತಿಹಾಸಿಕ ಹಾಗೂ ಜಾನಪದ ವಸ್ತುಗಳನ್ನು ಬಳಸುತ್ತಿದ್ದವು. ಆದ್ದರಿಂದ ಅವುಗಳ ಭಾಷೆಗೆ ಒಂದು ಬಗೆಯ ಕಾಲಾತೀತ ಸ್ಥಿತಿ ಸರಿ ಎಂಬಂತಿತ್ತು. ಇದಲ್ಲದೆ ಕಥಾನಾಯಕ ಸಾಮಾನ್ಯವಾಗಿ ಜನರಿಗೆ ಬೆನ್ನು ಮಾಡಿದವನು. ಆದುದರಿಂದ ಈ ಪಾತ್ರಗಳ ಭಾಷೆ ಕೂಡ ಜನರ ಭಾಷೆಗೆ ಭಿನ್ನವಾಗುವುದು ಅನಿವಾರ್ಯ. ಆದರೆ ಎಂಟನೆಯ ದಶಕದ ನಂತರ ಕನ್ನಡ ಚಲನಚಿತ್ರಗಳ ಲೋಕ ಸಂಪೂರ್ಣ ಭಿನ್ನವಾಯಿತು. ಶೈಲೀಕೃತ ಭಾಷೆ ಬಳಕೆ ಹಿಂದೆ ಸರಿದು ಆಡುಮಾತಿನ ರೂಪಗಳು ಬಳಕೆಗೆ ಬರತೊಡಗಿದವು. ಹಾಡುಗಳು ಚಿತ್ರದಲ್ಲಿ ಭಾಷೆ ಬಳಸಿಕೊಳ್ಳುವ ಇನ್ನೊಂದು ನೆಲೆಯಾಗಿವೆ. ಚಲನಚಿತ್ರದಲ್ಲಿ ಹಾಡುಗಳು ನಿರೂಪಣೆಯ ಲಯವನ್ನು ವಿಸ್ತರಿಸಿ ವೈವಿಧ್ಯತೆಯನ್ನು ತರುತ್ತವೆ. ಚಲನಚಿತ್ರದ ಹಾಡುಗಳಿಗೆ ಹಲವಾರು ಉದ್ದೇಶಗಳುಂಟು. ಕಥೆಯನ್ನು ಸಂಗ್ರಹಿಸಲು, ಪಾತ್ರಗಳ ಮನಸ್ಥಿತಿಯನ್ನು ವ್ಯಾಖ್ಯಾನಿಸಲು, ಸಂದರ್ಭದ ಬಗ್ಗೆ ಚಿಂತನೆ ನಡೆಸಲು, ನಾಚಿಕೆಯೊಳಗಿಸಲು, ಹೀಗೆ ಹಲವು ಹತ್ತು ಉದ್ದೇಶಗಳು ಈ ಹಾಡುಗಳಿಗಿವೆ. ಚಲನಚಿತ್ರ ಹಾಡುಗಳಲ್ಲಿ ಹಾಡು, ನಿರೂಪಣೆ ಹಾಗೂ ಕುಣಿತ ಈ ಮೂರೂ ಒಟ್ಟಾಗಿ ಸೇರಿ ಪರಸ್ಪರ ಪೂರಕ ಕಾರ್ಯನಿರ್ವಹಿಸುತ್ತವೆ. ಆದರೆ ನಾವೀಗ ಚಲನಚಿತ್ರ ಮಾಧ್ಯಮಕ್ಕೂ ಭಾಷೆಗೂ ಯಾವುದೇ ಸಂಬಂಧ ಇಲ್ಲ ಎನ್ನುವ ಹಂತವನ್ನು ತಲುಪಿದ್ದೇವೆ. ಆಶ್ಚರ್ಯದ ಸಂಗತಿ ಎಂದರೆ ಚಲನಚಿತ್ರ ಮಾಧ್ಯಮದ ಉಗಮವೇ ಭಾಷೆಯನ್ನು ಬಳಸದ ಸ್ಥಿತಿಯಂದು. ಪ್ರಾರಂಭದಲ್ಲಿ ಮೂಕಿ ಚಿತ್ರಗಳಲ್ಲಿ ಭಾಷೆ ಇರಲಿಲ್ಲ. ಚಲನಚಿತ್ರಗಳಲ್ಲಿ ಭಾಷೆಯ ಸೇರ್ಪಡೆಯಾದದ್ದು ಆನಂತರದಲ್ಲಿ. ಚಲನಚಿತ್ರಕ್ಕೂ ಭಾಷೆಗೂ ಇರುವ ಸಂಬಂಧ ಕೇವಲ ಆಕಸ್ಮಿಕವಾದದ್ದು. ಇಷ್ಟು ಈ ಅಧ್ಯಾಯದ ಪ್ರಬಂಧ ಮಾದರಿಯ ಹತ್ತು ಅಂಕದ ಪ್ರಶ್ನೆಗೆ ಸ್ವಾರಸ್ಯವಂತಹ ಉತ್ತರವಾಗಿತ್ತು. ಹಾಗಾದರೆ ಮುಂದುವರೆದು ನಾವು ಭಾಗ ಎರಡು ವಿಡಿಯೋದಲ್ಲಿ, ಅಂದರೆ ಪಾರ್ಟ್ ಟು ವಿಡಿಯೋದಲ್ಲಿ ಇದರ ಮುಂದುವರೆದ ಸಂದರ್ಭದಲ್ಲಿ ಸ್ಪಷ್ಟೀಕರಣ, ಟಿಪ್ಪಣಿ ಭಾಗ, ಒಂದು ಅಂಕದ ಪ್ರಶ್ನೋತ್ತರಗಳನ್ನ ಮುಂದಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.